ಹಾಯ್ ಎಲ್ಲ RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದ್ಬಿಟ್ಟು ಒಂದು ಬಿಗ್ ಲೊಕೇಶನಿಗೆ ಬಂದಿದ್ದೀನಿ, ಅದು ಡೇ ಟೈಮಿಗೆ ಬಂದಿದ್ದೀನಿ. ಸೊ ನೋಡ್ಕೊಳ್ಳೋದ ಇದು ಪ್ಲೇಸಸ್ಗಳು ನಿಮಗೂ ತೋರ್ಸೋಕ್ಕೇ. ಯಾರಾದ್ರು ಲೊಕೇಶನ್ ಬಂದ್ಬಿಟ್ಟು ಸಹ ಸಿಕ್ಕಾಪಟ್ಟೆ ದೊಡ್ಡದಿದೆ. ಇದು ಏನಂದರೆ ಕತೆ ಬಂದ್ಬಿಟ್ಟು ನಿಮಗೆ ನೈಟಲ್ಲಿ ಮಾಡಿದಾಗ ನಿಮಗೆ ಕತೆ ಹೇಳ್ತೀನಿ. ಸೊ ಇದು ಮಂಟಪ ಗೈಸ್, ಫುಲ್ಲೂ ಈ ಕಡೆ ಫುಲ್ಲು. ಇದು ಆ್ಯಕ್ಚುಲಿ ರನ್ನಿಂಗಲ್ಲಿ ಇರೋದನ್ನೇ ಒಂದು ವರ್ಷ ಆಯ್ತು ಅಷ್ಟೇ, ರನ್ನಿಂಗಲ್ಲಿ ಇರೋದನ್ನೇ ಈ ಥರ ಆಗಿದೆ ನೋಡಿ ಒಂದು ಸಲ. ರನ್ನಿಂಗಲ್ಲಿದೆ ಇದು, ಬಟ್ ಇವಾಗ ರನ್ನಿಂಗಲ್ಲಿಲ್ಲ. ಅದು ಒಂದಿಷ್ಟು ಕಾರಣಗಳಿಂದ ಅದು ಹೇಳ್ತೀನಿ ನಿಮಗೆ ಕತೆ ಏನಿದೆ ಅಂತ. ಬಟ್ ಒಳಗಡೆ ಚೇರ್ಸ್ ಎಲ್ಲ ಇದೆ, ಅದನ್ನ ನೋಡ್ಬಿಟ್ಟು ನೀವೇನು ಕನ್ಫ್ಯೂಷನ್ ಮಾಡೋಕ್ಕೆ ಹೋಗ್ಬೇಡಿ. ನಾನೆಲ್ಲ ಡೀಟೇಲಾಗಿ ನಿಮಗೆ ನೈಟ್ ಬಂದಾಗ ತೋರಿಸ್ತೀನಿ. ನಿಮ್ಮ ಲೊಕೇಶನ್ ತೋರ್ಸೋಕ್ಕಷ್ಟೇ ನಾನು ಆನ್ ಮಾಡಿದ್ದಷ್ಟೇ. ನೋಡಿ ಮೇಲೆಲ್ಲ ಮೇಲಿಲ್ಲ ಅನ್ಕೋತೀನಿ ಸುಮ್ಮನೆ. ಸೊ ಒಳಗಡೆ ಬಂದ್ಬಿಟ್ಟು ಬೆಂಚು, ಚೇರು ಎಲ್ಲ ಡಸ್ಟು ಧೂಳೆಲ್ಲ ಹೆಂಗೆ ಇಲ್ಲೊಂದು ಇನ್ಸಿಡೆಂಟ್ ಆಗಿತ್ತು. ಅದಾದಮೇಲಂತೂ ಇಲ್ಲಿ ಏನೂ ಆಗೇ ಇಲ್ಲ. ಒಂದೂವರೆ ವರ್ಷ 2 ವರ್ಷ ಆಯಿತು ಅಂದ್ಕೊಳ್ಳಿ. ಸೊ ಹಾಗಾಗಿ ಈ ಥರ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ಯಾವಾಗ ರನ್ನಿಂಗ್ ಮಾಡಬೇಕಾಗುತ್ತೆ ಅನಿಸುತ್ತೋ ಆವಾಗೆಲ್ಲನೂ ಎಲ್ಲ ತಡೆ ಬರೋದು, ಅದು ಒಂದು ಕಥೆನೇ ಐತೆ ನೋಡಿ. ಯಾರು ಯೂಸ್ ಮಾಡ್ದಂಗೆ ಎಲ್ಲ ಹೆಂಗಿತ್ತು ಹಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಇದು ಆ್ಯಕ್ಚುಲಿ ನಮ್ಮ ಇಲ್ಲಿ ಸರೌಂಡಿಂಗಲ್ಲೇ ಹೇಳ್ತೀರಿ ಈ ಥರ ಆಗ್ತಿರುತ್ತೆ ನೋಡಿ ಅಂತ ಕಾಂಟ್ಯಾಕ್ಟ್ ಮಾಡಿ ಈ ಥರ ಹೇಳೋದು ತಿಳಿಸ್ಕೊಟ್ರು. ಈ ಥರ ಲೊಕೇಶನ್ ಇದೆ ನೋಡಿ, ನಿಮಗೂ ಒಂದು ಕ್ಲಾರಿಟಿ ಸಿಗ್ಬೋದು ಏನಕ್ಕೆ ಈ ಥರ ಆಗ್ತಿದೆ ಏನಾದ್ರು ಕಾಣಿಸ್ಕೊಳ್ಳುತ್ತೆ. ಬಟ್ ಇಲ್ಲಿ ನೈಟ್ ಹೊತ್ತೆಲ್ಲ ಸೌಂಡ್ ಬರುತ್ತೆ ಅಂತೆಲ್ಲ ಹೇಳ್ತಿದ್ರು ಒಳಗಡೆ. ನನಗೆ ಇಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಅಷ್ಟೊಂದೆಲ್ಲ ಏನು ನಡೆಯಲ್ಲ. ಬಟ್ ನಿಮ್ಗೆ ಒಳಗೆ ತೋರಿಸ್ತೀನಿ. ಬಟ್ ಅದೇ ಗೈಸ್, ಚೇರ್ ಮತ್ತು ಅದೇ ಊಟದ ಮಾಡೋದೆಲ್ಲ ಇರುತ್ತೆ ಇಲ್ಲಿ. ಯಾಕಂದರೆ ಇದು ಮದುವೆದು ಮಂಟಪನೇ ಅನಿಸುತ್ತೆ. ಇದು ಹಾಲ್ ಟೈಪ್ ಇದೆ. ನಿಮ್ಗೆ ಇಲ್ಲಿ ತೋರಿಸ್ಬಿಟ್ಟು ನೋಡಿ, ಇದು ವಾಶ್ರೂಮ್ ಈ ಕಡೆ ಇರೋದು. ಡೇ ಟೈಮಲ್ಲಿ ಎಷ್ಟೊತ್ತಾಗುತ್ತೋ ಒಂದಿಷ್ಟು ಕವರ್ ಮಾಡ್ಕೊಬಿಡ್ತೀನಿ ನಾನು. ಇದು ಸೌಂಡು ಸೊ ಗೈಸ್, ಈ ಲೊಕೇಶನ್ ಬಂದ್ಬಿಟ್ಟು ನಾನು ಎಷ್ಟು ಒಂದು 1 ಮಂತ್ ಬ್ಯಾಕು ಇಲ್ಲಿ ಇದೇ ಲೊಕೇಶನ್ಗೆ ಆ ಕಡೆ ಬಂದಿದ್ದೆ. ಬಟ್ ನಾನು ಇದ್ರ ಬಗ್ಗೆ ವಿಚಾರಿಸ್ಕೊಂಡಿದ್ದೆ. ಈ ವಿಚಾರಿಸಿದ್ಕೆ ಅವ್ರು ಕಾಂಟ್ಯಾಕ್ಟ್ ಮಾಡಿ ಈ ಥರ ಇದೆ ಅಂತ ಅವರೇ ಬಂದು ಹೇಳಿದ್ರು. ನಾನೇ ಬರಬೇಕಂತ ಇತ್ತು, ಬಟ್ ಅವರೇ ಹೇಳಿದ್ರು ಈ ಥರ ಲೊಕೇಶನ್ ಇದೆ, ಬಂದು ಇದು ಮಾಡಿ ಅಂತ, ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಿದರು. ಬಟ್ ನಾನು ಇಲ್ಲಿಂದ ಒಂದು ತಿಂಗಳು ಮುಂಚೆ ಬಂದರೆ ghost ಟೌನ್ ಅಂತ ಒಂದು ಇದು ಮಾಡಿರ್ತೀನಿ, ಅಲ್ಲಿ ಮಾಡೋಕ್ಕಾಗಲಿಲ್ಲ ಗೈಸ್. ಸೀರಿಯಸ್ ಆಗಿ ತುಂಬ ರಿಸ್ಕ್ ಐತೆ. ಹೇಳಿದ್ನಲ್ಲ, 4 ರೋಡೂ ಬಿಲ್ಡಿ ಎಲ್ಲ ಪಾಳು ಬಿದ್ದೋಗಿರೋದೆ. ಸೊ ಗೈಸ್, 4 ರೋಡೂ ಹೆಂಗಿದೆ ಅಂದರೆ ಫುಲ್ಲು ಸಿಕ್ಕಾಪಟ್ಟೆ Horror ಇದೆ. ಕತ್ಲೆ ಅಂದರೆ ಕತ್ಲೆ ಫುಲ್ಲು. ನನಗೆ ಸಿಕ್ಕಾಪಟ್ಟೆ ಇದಾಯ್ತು. ಅದಕ್ಕೆಲ್ಲ ಬಂದರೆ ಫುಲ್ಲು ಒಂದು 4-5 ಜನ ಆ ಥರನೇ ಬರಬೇಕಾಗುತ್ತೆ. ಮತ್ತು ಅದಕ್ಕೆಲ್ಲ ತುಂಬ ರಿಸ್ಕ್ ಇದೆ ಗೈಸ್. ಅದಕ್ಕೇ ಅಲ್ಲಿ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಅದಕ್ಕೇ ಇಲ್ಲಿ ಅದಕ್ಕೆ ಅವರು ಅವತ್ತು ನೋಡಿದವ್ರು ಅಷ್ಟೇ. ಅದಾದಮೇಲೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಥರ ಇದೆ ಅಂತ ಹೇಳಿದ್ರು, ಬಂದಿದ್ದೀನಿ. ಸರ್ ಗೈಸ್, ನಾನು ಅದೇ ಹೇಳಿರೋ ಪ್ರಕಾರ ಎಲ್ಲ ಫುಲ್ ರನ್ನಿಂಗಲ್ಲಿರೋದೇನೆ ನೋಡಿ. ಸೊ ಹೆಸ್ರುಗಳೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ರನ್ನಿಂಗಲ್ಲಿ ಇದೆಯಲ್ಲ. ಸೊ ನೋಡಿ, ಚೇರ್ಗಳು ಎಲ್ಲ ಹೆಂಗಿದೆ ಹಂಗೆ ಫುಲ್ ಬಿಟ್ಬಿಟ್ಟು ಹೋಗಿದ್ದಾರೆ ಗೈಸ್. ಹೆಸ್ರು ತೋರ್ಸೋಂಗಿಲ್ಲ, ಯಾಕಂದರೆ ಯೂಟ್ಯೂಬ್ ಗೈಡ್ಲೈನ್ಸಿಂದ ತೋರ್ಸೋಂಗೇ ಇಲ್ಲ. ನೋಡಿ ಧೂಳು ತೋರಿಸ್ತೀನಿ ನಿಮಗೆ, ಧೂಳು ಫುಲ್ಲು ನೋಡಿದ್ರೇ ಗೊತ್ತಾಗ್ತಿದೆ. ಸೊ ಗೈಸ್, ನಾನು ಆದಷ್ಟು ಈ ಕಡೆ ಹೆಸ್ರು ಗೊತ್ತಾಗ್ದಂಗೆ ಮಾಡ್ತೀನಿ, ಇಲ್ಲಾಂದರೆ ನಾನು ಬ್ಲರ್ ಮಾಡ್ತೀನಿ. ಇಲ್ಲಿ ಕತ್ತಲೆ ಐತೆ ಅಷ್ಟೇ, ಇಲ್ಲಿ ಏನು ಲೈಟ್ ಹಂಗೆ ಜಸ್ಟಾಗಿ ಹಾಕೋತೀನಿ. ಬೆಳಗಿನ ಜಾವದಲ್ಲಿ ಇಷ್ಟು ಕತ್ತಲೆ ಇದ್ದರೆ ಈ ಕಡೆ ಇಲ್ಲ, ಈ ಕಡೆ ಇಲ್ಲಾಂದರೆ ಏನು ಗುರು ಇದು, ಬೆಳಗ್ಗೆನೇ ಆಗ್ತಿದೆ ಗೈಸ್. ಹೆಂಗಿದೆ ಎಕ್ಸ್ಪೀರಿಯನ್ಸ್ ನೋಡಿ. ಹಿಂಗಿರುತ್ತಾ ಕಲ್ಯಾಣ ಯಾವ್ದಾರ ಮಂಟಪ ಆಗಲಿ ಈ ಥರ ಇದೈತಾ ನೋಡಿ. ಇಲ್ಲಿ ಮಾಡ್ಬೋದಾ ಬ್ಲಡಿ ಮೇರಿ ಚಾಲೆಂಜು? ಇಲ್ಲಿ ಮಾಡೋದ ಏನು ಮಾಡೋದಾ ಗೈಸ್? ಮಿರರ್ ಐತೆ. ಬ್ಲಡಿ ಮೇರಿ ಮಾಡೋದಂದರೆ ಮಾಡೋದ. ಓಕೆ, ಇಲ್ಲೂ CM room ಇದೆ.
ಎಕ್ಸಿಟ್ ಇದು ಹೊರಗಡೆ ಅನಿಸುತ್ತೆ. ಸೊ ಗೈಸ್, ಅದೇ ಹೇಳಿದ್ನಲ್ಲ, ಅವರೇ ಇದು ಈ ಥರ ಲಾಕ್ ಮಾಡಿದ್ರಲ್ಲ, ಅವರೇ ಇದು ಮಾಡಿ ಓಪನ್ ಮಾಡಿಸಿ ತೋರಿಸಿದ್ದು. ಈ ಥರ ತುಂಬಾ Horror ಆಗ್ತಿದೆಪ್ಪ, ನಮಗೆ ಬರೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗುತ್ತೆ, ನೀನು ಅದು ಹೆಂಗೆ ಮಾಡ್ತೀಯೋ ಗೊತ್ತಿಲ್ಲ, ಬೀಗ ನಿನ್ನ ಕೈಲಿ ಕೊಟ್ಟಿರ್ತೀನಿ, ಸೊ ನೀನು ಅದನ್ನು ಮಾಡೋಂಗಿದ್ರೆ ಮಾಡು ಮಾಡು ಅಂತಲೇ ಹೇಳಿದ್ರು. ಸೊ ಮಾಡಿ ನೋಡೋದ ಗೈಸ್, ಇಲ್ಲೊಂದು ಬಂದು ಹೇಗಿದೆ ನೋಡಿ ಫುಲ್ಲು. ಬಟ್ ಹೆಸ್ರದ್ದು ಮಾತ್ರ ನಾನು ಅವಾಯ್ಡ್ ಮಾಡ್ಕೋತಿಲ್ಲ, ಅಂದ್ರೆ ಬ್ಲರ್ ಮಾಡ್ತೀನಿ. ಒಂದು ದೇವ್ರ ಫೋಟೋ ಇದೆ ಈ ಕಡೆ. ಈ ರನ್ನಿಂಗೆಲ್ಲ ಇಲ್ಲ ಗೈಸ್, ಅದು ಮಾಡಿದಾಗೆಲ್ಲ ತೊಂದರೆ ಆಗ್ತಿದೆ, ಮತ್ತು ಅವ್ರಿಗೂ ಲಾಸ್ ಆಗೋದಂತೆ, ಮತ್ತು ಅವ್ರಿಗೂ ತೊಂದರೆ ಕೊಡೋದೆಲ್ಲ ಆಗಲಿ. ಆತ್ಮ ಇಲ್ಲೊಂದು ಆತ್ಮ ಇದೆ. ನಾನು ನಿಮಗೆ ಕ್ಲಾರಿಟಿಯಾಗಿ ನಿಮಗೆ ನೈಟಲ್ಲಿ ಬಂದಾಗ ನಿಮಗೆ ಫುಲ್ ಡೀಟೇಲಾಗಿ ಹೇಳ್ಬಿಡ್ತೀನಿ. ಇನ್ನು ಈ ಕಡೆ ಒಳಗಿದೆ ರೀ, ಸಿಕ್ಕಾಪಟ್ಟೆ ದೊಡ್ಡದೈತೆ ಗೈಸ್, ನನಗೂ ಗೊತ್ತಿಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಅಂತ. ತುಂಬ ದೊಡ್ಡದಿದೆ ಗೈಸ್ ಇದು ಊಟದ್ದು. ವಾ, ಇಷ್ಟೊತ್ತಿಗೆ ಇಷ್ಟು ಕತ್ಲೆ ಆದರೆ ಏನು ಗುರು ಬೆಳಗಿನ ಜಾವದಲ್ಲಿ. ಸೊ ನೋಡಿದ್ರಲ್ಲ ಗೈಸ್, ಸೊ ನೋಡಿರ್ತೀರ ಹೇಗಿದೆ ಲೊಕೇಶನು ಅಂತ. ಸೊ ಮಾಡ್ಬೋದು ಇಲ್ಲಿ ಬಂದು. ನಾನೊಬ್ಬನೇ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಯಾಕಂದರೆ ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ತಿಲ್ಲ ನನಗೇನೆ, ನನಗೆ ಯಾವುದೇ ನೆಗೆಟಿವ್ ಅನ್ನಿಸ್ತಿಲ್ಲ. ನೈಟಲ್ಲಿ ಒಂದು 12:30ಗೆ ಹಂಗೆ ಬಂದು ಚೆಕ್ ಮಾಡಿ ನೋಡ್ಬೇಕು ಗೈಸ್. ಅಷ್ಟೊತ್ತಿಗೇನೆ ಅವ್ರಿಗೆಲ್ಲ ತೊಂದರೆ ಕೊಡೋದಾಗಲಿ ಏನೂ ಇಲ್ವಂತೆ. ನಿಮ್ಗೆ ಹೊರಗಡೆನೂ ತೋರಿಸ್ತೀನಿ ಬೇಕಿದ್ರೆ ಹೇಗಿದೆ ಜಾಗ ತೋರಿಸಿರ್ತೀನಿ ನಿಮಗೆ. ಲಾಸ್ಟ್ ಒಂದು ತಿಂಗಳು ಇನ್ನು ಮುಂಚೆನೇ ತೋರಿಸಿದ್ದೀನಿ, 4 ರೋಡ್ ಖಾಲಿ ಇರೋದು, ಅದು ಆ್ಯಕ್ಚುಲಿ ಇಲ್ಲೇ ಇರೋದು, ಇದು ಸರೌಂಡಿಂಗಲ್ಲೇ ಇರೋದು. ಸೊ ಅದಕ್ಕೇ ಇದನ್ನು ಕ್ಲೋಸ್ ಮಾಡಿಬಿಟ್ರು. ಈ ಕಡೆ ಫುಲ್ಲು ಇದೆ ಗೈಸ್, ಫುಲ್ಲು Horror ಟೈಪ್ ಇರೋದು ಈ ಕಡೆ, ಫುಲ್ ನೆಗೆಟಿವ್ ಎನರ್ಜಿನೇ ಇರೋದು. ಬಟ್ ನನಗೆ ಇಲ್ಲಿರೋದು ಡೌಟ್ ಇದೆ, ಎಲ್ಲ ವರ್ಕಿಂಗಲ್ಲಿದೆ. ಬಟ್ ಅದೇ ಎಲ್ಲ ನೋಡಿ ಎಲ್ಲ ಸೈಡಿಗೆಲ್ಲ ಹಾಕ್ಬಿಟ್ಟಿದ್ದಾರೆ, ಏನು ನಡೀತಾನೇ ಇಲ್ಲ. ಪಾಪ ತುಂಬಾ ಲಾಸ್ ಆಗಿದೆ ಅಂತೆಲ್ಲ ಹೇಳ್ಕೊತಿದ್ರು. ನೋಡಿದ್ರೆ ಒಂದು ಆತ್ಮ ಇದೆ ನೋಡಿ, ಏನಾರು ಇದು ಮಾಡೋಕ್ಕಾಗುತ್ತಾ ಅಂತೆಲ್ಲ ಕೇಳಿದ್ರು. ನೋಡ್ಬೇಕು ಗೈಸ್, ನನಗೂ ಏನು ನೋಡ್ದಂಗೆ ಬಂದು ಎಕ್ಸ್ಪ್ಲೋರ್ ಮಾಡ್ದಂಗೆ ನಾನು ಏನು ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ರಿಸ್ಕ್ ಅಂತ ನನಗೆ ಅನ್ನಿಸ್ಲಿಲ್ಲ. ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಅವ್ರು ಆ್ಯಕ್ಚುಲಿ ಅವ್ರ ಕತೆ ಹೇಳಿದ್ದಿದ್ದೇನೆ, ನನಗೆ ಹಿಂಗಾಗಿದೆಯಪ್ಪ, ಹಿಂಗೆ ಆಗಿತ್ತು ಇಲ್ಲಿ, ಸೊ ಅದಾದಮೇಲಿಂದ ಇಲ್ಲಿ ಕೊಲೆ ಆಗಿತ್ತು, ಕೇಸ್ ಆಗಿತ್ತು. ಕೇಸ್ನ ಕ್ಲಿಯರ್ ಮಾಡಿಕೊಂಡು ಅದಾದಮೇಲೆಯಿಂದ ಒಂದು ಮದುವೆನೂ ಇಲ್ಲಿ ನಡೆಯೋಕೆ ಹೋಗಿಲ್ಲ. ನಾವು ಯಾವ್ದಾರ ನಡೀತಿದ್ರು ಬುಕ್ಕಿಂಗ್ ಆಗಿದ್ರು ಕ್ಯಾನ್ಸಲ್ ಆಗೋದು ಅಂತೆ. ಸೊ ಆ ಥರ ಎಲ್ಲ ನಡೀತಿದ್ದು. ನಿಮಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ, ಇವಾಗ ಹೇಳಿದ್ರೆ ಮಜಾ ಇರೋಲ್ಲ. ಸೊ ನೈಟ್ ಹೇಳಿದ್ರೆ ನಿಮಗಿನ್ನ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೈಟ್ ಹೇಳ್ತೀನಿ ಗೈಸ್ ನಿಮಗೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ಬೇಕಂದರೆ ನಾನು ಆ್ಯಕ್ಚುಲಿ ಆದರೆ ಬರ್ತೀನಿ ಇವತ್ತು ನೈಟು. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಇವತ್ತು ಬೇರೆ ಕಡೆ ಹೋಗಬೇಕಿತ್ತು. ಆ್ಯಕ್ಚುಲಿ ಬ್ಯುಸಿ ಇದೆ, ಈಗ ಹಂಗೆ ಇದೇ ಲೊಕೇಶನ್ಗೆ ಹೋಗ್ತಿದ್ನಲ್ಲ, ಸೊ ಅದಕ್ಕೆ ಇದೇ ಲೊಕೇಶನ್ ಕವರ್ ಮಾಡಿಬಿಟ್ಟು ಹೋಗೋಣ ಅಂತಿದೆ. ಸೊ ಏನೋ ಗೊತ್ತಾಗ್ತಿಲ್ಲ, ದಿನಕ್ಕೆ ದಿನಕ್ಕೆ ಸ್ವಲ್ಪ ಬ್ಯುಸಿ ಆಗ್ತಾಯಿದ್ದೀನಿ, ಹೋಗೋಕೆ ಇದು ಮಾಡೋಕ್ಕಾಗ್ತಿಲ್ಲ. ಸೊ ಕಾಲೇಜ್ ಒಂದು ತಿಂಗಳು ರಜೆ ಇತ್ತು. ಸೊ ಅದಕ್ಕೇ ಒಂದು ತಿಂಗಳೂ ಫುಲ್ಲು ಟ್ರಾವೆಲ್ ಮಾಡಿದ್ದೇ ಆಗೋಯ್ತು. ಸೊ ಅದನ್ನೇ ಫುಲ್ಲು ಟ್ರಾವೆಲಲ್ಲೂ ಈ ಥರ ಎಕ್ಸ್ಪ್ಲೋರ್ ಮಾಡೋದು, ಇದೊಂದು ನಾಲ್ಕೈದು ಲೊಕೇಶನ್ಗಳು ಮಾಡಿ, ಸೊ ಸಿಕ್ಕಾಪಟ್ಟೆ ಟೆನ್ಷನ್ನು ಆ ಥರ ಆಗ್ತಿದೆ. ಇದಕ್ಕೂ ವೀಡಿಯೋ ಎಡಿಟಿಂಗ್ ವೀಡಿಯೋ ಲೇಟಾಗಿ ಬರ್ತಿರ್ಬೋದು ನಿಮಗೆ. ಇದು ಆ್ಯಕ್ಚುಲಿ ವೀಡಿಯೋ ಬರೋದು ಹೆಂಗಿದ್ರೂ ಮ್ಯಾಕ್ಸಿಮಮ್ ಫೆಬ್ಬಲ್ಲಿ ಹಾಕ್ತೀನಿ ಈ ವೀಡಿಯೋ. ಫೆಬ್ಬಲ್ಲಿ ಹಾಕಿ, ಯಾಕಂದರೆ ತುಂಬ ವೀಡಿಯೋ ಎಡಿಟ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇದೆ ಗೈಸ್. ನಾನು ಅದಕ್ಕೇ ಹೇಳೋದು, ವೆಡ್ನೆಸ್ಡೇ ಬಂದ್ಬಿಟ್ಟು ಟ್ರಾವೆಲಿಂಗ್ದು ಹಾಕ್ತೀನಿ. ಸೊ ಸ್ಯಾಟರ್ಡೆ ಬಂದ್ಬಿಟ್ಟು Horror ಹಾಕ್ತೀನಿ. ಸ್ಯಾಟರ್ಡೆ ಬಂದ್ಬಿಟ್ಟು ಪಾರ್ಟ್ 1 ಹಾಕಿದ್ರೆ ನೆಕ್ಸ್ಟ್ ಸ್ಯಾಟರ್ಡೇನೇ ಪಾರ್ಟ್ 2 ಬರೋದು. ಸೊ ಅಲ್ಲಿವರೆಗೂ ಕಾಯಿರಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ವಾರದಿಂದ ಒಂದು ವಾರ ಏನೂ ಇದಿರಲ್ಲ, ಬಟ್ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಂತೂ ಇದ್ದೇ ಇರುತ್ತೆ ವೀಡಿಯೋಸ್ಗಳು. ಸೊ ಹೀಗೆ ಸಪೋರ್ಟ್ ಮಾಡಿ ಗೈಸ್. 10K ಮಾತ್ರ ಇನ್ನೂ ರೀಚ್ ಆಗಲೇಬೇಕು. ಸೊ ತುಂಬ ಸಪೋರ್ಟ್ ಬೇಕಿದೆ ನಿಮ್ಮ ಕಡೆಯಿಂದ. ಎಷ್ಟೊಂದು ರಿಸ್ಕೆಲ್ಲ ತೊಗೊಂಡು ವೀಡಿಯೋ ಮಾಡ್ತಾಯಿರೋದು ಎಲ್ಲ ನಿಮಗೋಸ್ಕರನೇ. ಸೊ Kannada ಕಂಟೆಂಟಲ್ಲಿ ಈ ರೀತಿಯಲ್ಲಿ ಒಂದು ಇರಲಿ ಅಂತ ಅಷ್ಟೇ ನಾನು ಒಂದೇ ಕಾರಣಕ್ಕಷ್ಟೇ ನಾನು ಇದು ಮಾಡ್ತಾ ಇರೋದಕ್ಕೆ ನಮ್ಮ Kannada ಇದು ಬೆಳೆಸಬೇಕು ಅಂತ ನನ್ನ ಆಸೆ. ಸೊ ಅದೇ ಗೈಸ್, ಬೇರೆ ಬೇರೆ ಲ್ಯಾಂಗ್ವೇಜೆಲ್ಲ ಏನು ಮಾಡಿದ್ದಾರೆ ಅಂದರೆ, ಸೊ ನಮ್ಮ ಭಾಷೆ ಇರೋರೇ ಬಂದ್ಬಿಟ್ಟು ಬೇರೆ ಬೇರೆ ಲ್ಯಾಂಗ್ವೇಜ್ಗಳು Horror ಮೂವಿ ನೋಡೋದೆಲ್ಲ ಇದು ಮಾಡಿದ್ದಾರೆ. ಸೊ ಅವರೇ ಹೇಳ್ತಿದ್ದಾರೆ. ಸೊ ಶರತ್ ಅವರೆಲ್ಲ ಗೊತ್ತಿರುತ್ತೆ ನಿಮಗೆ, ghost Horror ಅವ್ರದ್ದು. ಸೊ ಅವರ ಅದೇ ಅವ್ರ ಹೆಸ್ರೆಲ್ಲ ಅವ್ರದ್ದು ವೀಡಿಯೋ ನೋಡ್ತಿದ್ದಾರೆ ಅಂದರೆ, ಸೊ ನಮ್ಮ Kannada ದಲ್ಲಿ ಈ ಥರ ಕಂಟೆಂಟ್ಗಳು ಯಾವಾಗ ಬರೋದು ಅಂತೆಲ್ಲ ಆಗಿತ್ತು. ಸೊ ಹಂಗೇನೆ ಮಲೇಷ್ಯಾ ನನ್ನ ಹತ್ರ ಸ್ಟಾರ್ಟ್ ಮಾಡೋದು. ಸೊ ಅದೇ ಅವ್ರ ಜೊತೆಗೆ ಹೋಗ್ಕೊಂಡು ನಾನು ಹಾಗೆ ಸ್ಟಾರ್ಟ್ ಮಾಡಿದೆ. ಸೊ ಸಂಡೇ ಬಂದ್ಬಿಟ್ಟು, ಸ್ಯಾಟರ್ಡೆ ಬಂದ್ಬಿಟ್ಟು ನಿಮಗೆ Horror ನಾರ್ಮಲಾಗಿ ಹಾಕ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ಇದು ನೈಟ್ ಬಂದ್ಬಿಟ್ಟು ಪಕ್ಕ ಹೊಡೆಯೋಣ ಈ ಲೊಕೇಶನು. ಆದರೆ ಇವತ್ತು ಮಾಡ್ತೀನಿ, ಇಲ್ಲ ಅಂದರೆ ನಾನು ನಾಳೆ ಮಾಡ್ತೀನಿ. ಈ ವಿಡಿಯೋ ಕಮೆಂಟ್ ನೋಡ್ತೀನಿ ನಾನು. ಈ videos ನೋಡಿಬಿಟ್ಟು ನಾನು ಹೇಗೆ ಏನು ಇದು ಮಾಡೋದು ಅಂತ ಅವ್ರ ಹತ್ರ ಕೇಳಿಕೊಂಡು ನಾನು ಮಾಡ್ತೀನಿ ಗೈಸ್. ಸೊ ಅಲ್ಲಿವರೆಗೂ ನೋಡ್ತಾ ಇರಿ riding capture and tata bye.